ಸ್ನೇಹಿತರೆ ನಮಸ್ಕಾರ. ಮಾಡಿದ್ದುಣ್ಣೋ ಮಹಾರಾಯ ಅನ್ನುವ ಮಾತನ್ನ ಸುಮ್ಮನೆ ಹೇಳಿಲ್ಲ. ಮನುಷ್ಯನ ಸ್ವಾರ್ಥ, ಅಹಂಕಾರ, ದುರಾಸೆ ಆತನನ್ನೇ ಬಲಿ ತೆಗೆದುಕೊಳ್ಳುತ್ತೆ ಅನ್ನೋದಕ್ಕೆ ಧರ್ಮಸ್ಥಳದ ಘಟನೆಯೇ ನೈಜ ಉದಾಹರಣೆ. ತಮ್ಮ ಸ್ವಾರ್ಥ ಸಾಧನೆಗಾಗಿ ಹಿಂದೂಗಳ ಪವಿತ್ರ ಕ್ಷೇತ್ರ ಧರ್ಮಸ್ಥಳದ ಹೆಸರನ್ನ ಕೆಡಿಸೋಕೆ ಅಂತ ಒಗ್ಗೂಡಿದ್ದ ದುಷ್ಟರ ಸಂಘ ಸರ್ವನಾಶವಾಗುವ ಸಮಯ ಬಂದಿದೆ. ಸ್ನೇಹಿತರೆ, ಬರೋಬ್ಬರಿ ಹದಿಮೂರು ವರ್ಷಗಳಿಂದ ಒಂದು ಕೇಸನ್ನ ಇನ್ನಿಲ್ಲದಂತೆ ಎಳೆದು ಜಗ್ಗಾಡಿ ಎಷ್ಟು ಸಾಧ್ಯವೋ ಅಷ್ಟು ಸ್ವಾರ್ಥ ಸಾಧನೆಗಾಗಿ ಒಂದು ಹೆಣ್ಣು ಮಗಳ ಸಾವನ್ನ ಬಳಸಿಕೊಂಡ ಗ್ಯಾಂಗ್ನ ಅಸಲಿಯತ್ತು ಜಗಜ್ಜಾಹೀರವಾಗಿದೆ. ಶ್ರೀ ಕ್ಷೇತ್ರ ಮಂಜುನಾಥನ ದಯೆಯಿಂದ ಸ್ವಾರ್ಥಿಗಳು ಬೆತ್ತಲಾಗಿದ್ದಾರೆ. ಹೌದು, ಸಹೋದರಿ ಸೌಜನ್ಯಳ ಹೆಸರಿನಲ್ಲಿ ಹೋರಾಟವನ್ನ ನಡೆಸುತ್ತೇವೆ ಅನ್ನುತ್ತಿದ್ದ ತಿಮರೋಡಿ ಅಂಡ್ ಗ್ಯಾಂಗ್ನ ಉದ್ದೇಶ ಧರ್ಮಸ್ಥಳ ದೇವಸ್ಥಾನವನ್ನ ಅಧಪತನಕ್ಕೆ ಕೊಂಡೋಗುವುದು ಅಂತ ಗೊತ್ತಾಯಿತೋ ಅಲ್ಲಿಗೆ ಸಭ್ಯ ಸಮಾಜ ಎದ್ದು ನಿಂತಿತ್ತು. ಕ್ಷೇತ್ರ ಹಾಗೂ ಕ್ಷೇತ್ರಾಧಿಕಾರಿಗಳ ವಿರುದ್ಧ ಯಾವುದೇ ಗುರುತರ ಸಾಕ್ಷ್ಯಗಳಿಲ್ಲದಿದ್ದರೂ ನಿರಂತರವಾಗಿ ಕ್ಷೇತ್ರ ಹಾಗೂ ಧರ್ಮಾಧಿಕಾರಿಗಳ ವಿರುದ್ಧ ಬಾಯಿಗೆ ಬಂದಂತೆ ಮಾತನಾಡಿದ್ದ ತಿಮರೋಡಿ, ಮೆಟ್ಟಣ್ಣ ಹಾಗೂ ಟೀಮ್ ಇಂದು ಸಾರ್ವಜನಿಕವಾಗಿ ಬೆತ್ತಲಾಗಿದೆ. ಮೊದಲಿಗೆ ತಿಮರೋಡಿಯ ಉದ್ದೇಶವೇನೋ ಸರಿಯಾಗೇ ಇತ್ತು. ಆದರೆ ಆ ಟೀಮ್ಗೆ ಯಾವಾಗ ಮೆಟ್ಟಣ್ಣ ಸೇರಿಕೊಂಡನೋ ಅಲ್ಲಿಗೆ ಒಂದು ಸದುದ್ದೇಶಕ್ಕಾಗಿ ಕಟ್ಟಿಕೊಂಡಿದ್ದ ತಂಡ ದಾರಿ ತಪ್ಪಿತು. ಯಾವಾಗ ತಮ್ಮ ಹೋರಾಟದಲ್ಲಿ ಸ್ವಾರ್ಥ ತುಂಬಿಕೊಂಡರೋ ಅಲ್ಲಿಂದ ಎಲ್ಲವೂ ದಿಕ್ಕು ತಪ್ಪಿತು. ಸೌಜನ್ಯಾಳ ಪರವಾಗಿ ಅಂತಿದ್ದ ತಿಮರೋಡಿ ಗ್ಯಾಂಗ್ ಧರ್ಮಸ್ಥಳದ ವಿರೋಧಿಯಾಗಿ ಬದಲಾಯಿತು. ಕೊನೆಗೆ ಯಾವಾಗ ಸಮೀರ ಅನ್ನುವ ವ್ಯಕ್ತಿ ಈ ಕೇಸ್ಗೆ ಎಂಟ್ರಿಯಾದನೋ ಅಲ್ಲಿಗೆ ಕೇಸ್ ಸಂಪೂರ್ಣ ಹದಗೆಟ್ಟು ಹೋಯಿತು. ಅಣ್ಣಪ್ಪ ಹಾಗೂ ಮಂಜುನಾಥನ ಕೃಪೆಯಿಂದ ಸತ್ಯ ಒಂದೊಂದಾಗಿ ಹೊರಬರುತ್ತಿದೆ. ಈ ಕೇಸ್ನಲ್ಲಿ ಧರ್ಮಾಧಿಕಾರಿಯನ್ನು ಸಿಲುಕಿಸಲೇಬೇಕು ಅಂತ ತಿಮರೋಡಿ ಗ್ಯಾಂಗ್ ಮಾಡಿದ್ದ ಕಸರತ್ತು ಒಂದಲ್ಲ ಎರಡಲ್ಲ. ಮೊದಲಿಗೆ ಸಮೀರ ಬಂದ, ನಂತರ ಸುಜಾತ ಬಂದಳು, ಕೊನೆಗೆ ಮಾಸ್ಕ್ ಮ್ಯಾನ್ ಬಂದ. ಮೊದಮೊದಲಿಗೆ ಸುಜಾತ ತನ್ನ ಮಗಳು ಧರ್ಮಸ್ಥಳದಲ್ಲಿ ಸತ್ತಿದ್ದಾಳೆ ಅನ್ನುತ್ತಿದ್ದಳು. ಕೊನೆಗೆ ತನಗೆ ಅನನ್ಯ ಭಟ್ ಎಂಬ ಮಗಳೇ ಇಲ್ಲ ಎಂದು ಬಿಟ್ಟಳು. ಅಲ್ಲಿಗೆ ಮೊದಲ ಕಳ್ಳಾಟ ಬಯಲಾಯಿತು. ಇನ್ನು ನೂರಾರು ಹೆಣಗಳನ್ನ ಹೂತಿದ್ದೇನೆ ಅಂತ ಮಾಸ್ಕ್ ಮ್ಯಾನ್ ಎಲ್ಲಿಂದಲೋ ಬುರುಡೆ ಎತ್ತಿಕೊಂಡು ಬಂದ. ಸರ್ಕಾರ ಎಸ್ಐಟಿ ರಚನೆ ಮಾಡಿ ಇಡೀ ಬೆಟ್ಟವನ್ನೆಲ್ಲ ಅಗಿದರೋ ಅಲ್ಲಿ ಇವರು ಹೇಳುತ್ತಿದ್ದ ಬುರುಡೆ ಸಿಗಲಿಲ್ಲ. ಕೊನೆಗೆ ಇದು ಕೂಡ ಮಟ್ಟಣ್ಣ ಹಾಗೂ ತಿಮರೋಡಿಯ ಪ್ಲಾನ್ ಅಂತ ಜಗಜ್ಜಾಹೀರಾಯಿತು. ಸಮೀರನ ವಿಡಿಯೋ ಅಂತೂ ಸುಳ್ಳಿನ ಫ್ಯಾಕ್ಟರಿ ಅಂತ ಎಲ್ಲರಿಗೂ ಮನದಟ್ಟಾಗೋಕೆ ಹೆಚ್ಚು ಸಮಯ ಹಿಡಿಯಲಿಲ್ಲ. ಇನ್ನು ನನ್ನ ಜೇಬಿನಲ್ಲಿ ಸಾಕ್ಷ್ಯ ಇದೆ ಅಂತ ದಿನ ಬೆಳಗಾದರೆ ಬಾಯಿ ಬಡಿದುಕೊಳ್ಳುತ್ತಿದ್ದ ಮೆಟ್ಟಣ್ಣ ಇದುವರೆಗೆ ಸಾಕ್ಷಿ ನೀಡಿಲ್ಲ ಕಣ್ರೆ. ಇಷ್ಟೆಲ್ಲ ಪಾಪ ಕರ್ಮಗಳನ್ನು ಮಾಡಿದ ಈ ಟೀಮ್ಗೆ ಈಗ ತಾವು ಮಾಡಿದ ಪಾಪಕ್ಕೆ ಪ್ರಾಯಶ್ಚಿತ್ತ ಪಡುವ ಸಮಯ ಬಂದಿದೆ.
ಹೌದು, ನೂರಾರು ಶವ ಹೂತಿದ್ದಾರೆ ಅಂತ ಕೇಸು ದಾಖಲಿಸಿದ್ದ ಈ ಬಿ ಗ್ಯಾಂಗ್ ಈಗ ಅದೇ ಕೇಸನ್ನ ವಾಪಸ್ ಪಡೆಯೋಕೆ ಅರ್ಜಿ ಸಲ್ಲಿಸಿದ್ದಾರೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಧರ್ಮಸ್ಥಳದ ಹೆಸರು ಕೆಡಿಸುವ ಹುನ್ನಾರ ತಮ್ಮ ಪಾಲಿಗೆ ಉರುಳಾಗುತ್ತಿದ್ದಂತೆ ಯೂ ಟರ್ನ್ ಹೊಡೆದಿರುವ ಈ ಬುರುಡೆ ಗ್ಯಾಂಗ್ ಇದೀಗ ದೂರುದಾರ ಚಿನ್ನಯ್ಯನ ಹೇಳಿಕೆ ಮೇರೆಗೆ ದಾಖಲಾಗಿದ್ದ ಮೂಲ ಪ್ರಕರಣವನ್ನೇ ರದ್ದುಪಡಿಸುವಂತೆ ಕೋರಿ ಹೈಕೋರ್ಟ್ಗೆ ರಿಟ್ ಅರ್ಜಿ ಸಲ್ಲಿಸಿದೆ. ಧರ್ಮಸ್ಥಳಕ್ಕೆ ಮಸಿ ಬಳಿಯುವ ಪ್ರಯತ್ನವಾಗಿ ತಾವೇ ಹೋರಾಟ ಮಾಡಿ ಹಾಕಿಸಿದ್ದ ಪ್ರಕರಣವನ್ನ ರದ್ದುಪಡಿಸುವಂತೆ ಬುರುಡೆ ಗ್ಯಾಂಗ್ ಇದೀಗ ಕೋರ್ಟ್ಗೆ ಅರ್ಜಿ ಸಲ್ಲಿಸಿರುವುದು ಅಚ್ಚರಿಗೆ ಕಾರಣವಾಗಿದೆ. ಪ್ರಕರಣದ ಟರ್ನಿಂಗ್ ಪಾಯಿಂಟ್ ಎಂಬಂತೆ ಬುರುಡೆ ತಂದ ಚಿನ್ನಯ್ಯ ತಪ್ಪೊಪ್ಪಿಕೊಂಡಿರುವುದರಿಂದ ಇಡೀ ಬುರುಡೆ ಗ್ಯಾಂಗ್ ಸಂಕಷ್ಟಕ್ಕೆ ಸಿಲುಕಿದೆ. ಸುಜಾತಾ ಭಟ್ ಪ್ರಕರಣದಲ್ಲಿ ಮುಖಭಂಗ, ಸುಳ್ಳು ದೂರು, ಸುಳ್ಳು ಸಾಕ್ಷ್ಯ ಸೃಷ್ಟಿಯಲ್ಲಿ ಹುರುಳಿಲ್ಲದೆ ಇರುವುದರಿಂದ ತಮ್ಮ ಬಂಧನ ಸಾಧ್ಯತೆ ಇದೆ ಎಂಬ ಅರಿವಾಗಿ ಇಡೀ ಪ್ರಕರಣದ ಕೇಸನ್ನ ವಾಪಸ್ ಪಡೆಯೋಕೆ ಅರ್ಜಿ ಸಲ್ಲಿಸಿದ್ದಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಧರ್ಮಸ್ಥಳದ ಹೆಸರು ಹಾಳು ಮಾಡಿ ಸಮಸ್ತ ಹಿಂದೂ ಭಾವನೆಗೆ ಧಕ್ಕೆ ತರಲು ಹೊರಟಿದ್ದ ಖದೀಮರಿಗೆ ಆ ದೇವರೇ ತಕ್ಕ ಪಾಠ ಕಲಿಸಿದ್ದಾರೆ. ಇನ್ನೇನಿದ್ದರೂ ಸರ್ಕಾರ ಹಾಗೂ ಕಾನೂನಿನ ಕುಣಿಕೆಯಿಂದ ಈ ದ್ರೋಹಿಗಳಿಗೆ ಶಿಕ್ಷೆಯಾಗಬೇಕು. ಅದಕ್ಕೆ ನಾಗರಿಕ ಸಮಾಜ ಎಚ್ಚೆತ್ತು ಸರ್ಕಾರಕ್ಕೆ ಮನವಿ ಸಲ್ಲಿಸಬೇಕು. ಆ ಮೂಲಕ ಇಡೀ ಪ್ರಕರಣಕ್ಕೆ ನ್ಯಾಯ ಸಿಗಬೇಕು ಎಂದು ಆಶಿಸುತ್ತಾ ಈ ವಿಡಿಯೋವನ್ನು ಮುಕ್ತಾಯ ಮಾಡುತ್ತಿದ್ದೇವೆ. ಧನ್ಯವಾದಗಳು.